ನಿರ್ಧಾರ ಆಗುತ್ತೆ. ಗುಣಮಟ್ಟದ ಹಾಲನ್ನು ಸಂಘಗಳಿಗೆ ಸರಬರಾಜು ಮಾಡಿದ್ರೆ ಸಂಘ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನಾವು ಪ್ರತಿದಿನ ಕಡಿಮೆ ಗುಣಮಟ್ಟದ ಹಾಲನ್ನು ಸಂಘಗಳಿಗೆ ಸರಬರಾಜು ಮಾಡಿದ್ರೆ ಸಂಘದ ಅಭಿವೃದ್ಧಿ ಕುಂಠಿತ ಆಗುತ್ತೆ. ಹಾಗಾಗಿ ಗುಣಮಟ್ಟದ ಹಾಲನ್ನು ಉತ್ಪಾದಿಸುವಲ್ಲಿ ನಾವುಗಳು ಏನು ಸರಬರಾಜು ಮಾಡುವಂತಹ ನಂದಿನಿ ಪಶು ಆಹಾರ ಆಗಿರ್ಬೋದು, ನಂದಿನಿ ಖನಿಜ ಮಿಶ್ರಣವಾಗಿರ್ಬೋದು, ಇವೆಲ್ಲವನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ನಿರ್ವಹಣೆ, ಹಸುಗಳ ನಿರ್ವಹಣೆ ಅಂತ ಅಂದರೆ ಬರೀ ಖನಿಜ ಮಿಶ್ರಣನೇ ಹಾಕೋದು ಅಥವಾ ಬರೀ ಪಶು ಆಹಾರನೇ ಹಾಕೋದು ಅಂತಲ್ಲ. ಕೆಲವರು ಏನು ಮಾಡ್ತಾರೆ, ನಾನು ಬರ ಫೀಡು ಕೊಡ್ತೀನಿ, ಖನಿಜ ಮಿಶ್ರಣ ಹಾಕ್ತೀನಿ, ನಂದು ಕ್ವಾಲಿಟಿ ಬರ್ತಾ ಇಲ್ಲ, ಡಿಗ್ರಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅವ್ರು ಜಂತುಗಳು ಮಾತ್ರೆ ಹಾಕಿರಲ್ಲ ಅಥವಾ ಎಲ್ಲ ಹಾಕಿರ್ತಾರೆ, ಮೂರು ನಾಲ್ಕು ಅವರ್ ಬಿಸಿಲಲ್ಲಿ ಕಟ್ಟಿರ್ತಾರೆ. ಈ ನಿರ್ವಹಣೆ ಅಂತಂದ್ರೆ ಬರೀ ಬರ ಫೀಡ್ ಹಾಕೋದು ಅಥವಾ ಬರೀ ಖನಿಜ ಮಿಶ್ರಣ ಹಾಕೋದಲ್ಲ, ಕ್ಯುಮ್ಯುಲೇಟಿವ್ ಆಗಿ ನಾವು ಎಲ್ಲವನ್ನ ಸಮಗ್ರವಾಗಿ ನೋಡ್ಕೊಂಡ್ರೆ ಮಾತ್ರ ಹಸುಗಳಲ್ಲಿ ಗುಣಮಟ್ಟದ ಹಾಲನ್ನು ಪಡೆಯಲು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಒಕ್ಕೂಟದ ಯೋಜನೆಗಳಾದಂತಹ ರಾಸು ವಿಮಾ ಯೋಜನೆ ಆಗಿರ್ಬೋದು, ಪಶುಸಂಗೋಪನೆ ಇಲಾಖೆಯ ಸಮ್ಮಿಶ್ರದಲ್ಲಿ ಕಾಲುಬಾಯಿ ಜ್ವರದ ಲಸಿಕಾ ಕಾರ್ಯಕ್ರಮ ಆಗಿರ್ಬೋದು, ಹಾಗೆ ಹಸುಗಳಿಗೆ ಒಕ್ಕೂಟದ ವತಿಯಿಂದ ಉಣ್ಣೆ ಜ್ವರ ಥೈಲೇರಿಯಾ ಲಸಿಕಾ ಕಾರ್ಯಕ್ರಮ ಆಗಿರ್ಬೋದು, ಹಾಗೆ ರೈತ ಕಲ್ಯಾಣ ಟ್ರಸ್ಟ್ ವತಿಯಿಂದ ಸದಸ್ಯರು ಅಕಾಲಿಕವಾಗಿ ಮರಣ ಹೊಂದಿದರೆ ಅವರಿಗೆ ಹದಿನೈದು ಸಾವಿರ ಮರಣ ಪರಿಹಾರ ಧನ ಆಗಿರ್ಬೋದು, ಹಾಗೆ ಜನಶ್ರೀ ಗುಂಪು ವಿಮಾ ಯೋಜನೆ ಅದರಿಂದನೂ ಕೂಡ ಅಕಾಲಿಕವಾಗಿ ಮರಣ ಹೊಂದಿದರೆ ಅವರಿಗೆ ಸದಸ್ಯರಿಗೆ ಐವತ್ತು ಸಾವಿರ ಮರಣ ಪರಿಹಾರ ಧನ ಆಗಿರ್ಬೋದು, ಹಾಗೆ ರಬ್ಬರ್ ಮ್ಯಾಟ್ನ ವ್ಯವಸ್ಥೆ ಆಗಿರ್ಬೋದು, ಹಾಲು ಕರೆಯುವ ಯಂತ್ರದ ಸೌಲಭ್ಯ ಆಗಿರ್ಬೋದು, ಹುಲ್ಲು ಕತ್ತರಿಸುವ ಯಂತ್ರದ ಸೌಲಭ್ಯ ಆಗಿರ್ಬೋದು, ಅರವತ್ತು ರೂಪಾಯಿ ಟೋಕನ್ಗೆ ಮನೆ ಬಾಗಿಲಿಗೆ ಪಶುವೈದ್ಯರ ಸೌಲಭ್ಯ ಆಗಿರ್ಬೋದು, ಗುಣಮಟ್ಟದ ಹಾಲು ಹಾಕಿದವರಿಗೆ ಸರ್ಕಾರದಿಂದ ಬರುವಂಥ ಐದು ರೂಪಾಯಿ ಪ್ರೋತ್ಸಾಹಧನ ಆಗಿರ್ಬೋದು, ಇವೆಲ್ಲ ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೊಂಡು ಗುಣಮಟ್ಟದ ಹಾಲನ್ನು ಸಂಘಗಳಿಗೆ ಸರಬರಾಜು ಮಾಡಿ ಸಂಘದ ಅಭಿವೃದ್ಧಿಗೆ ಕಾರಣೀಕರ್ತರಾಗಿ ಅಂತ ಹೇಳ್ತಾ, ಹಾಗೆ ತಾವುಗಳು ಕೂಡ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿ ಉತ್ತಮವಾದ ಆದಾಯವನ್ನು ಪಡೀರಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು.
ಹೇಳ್ತಿರೋದ್ರಿಂದ ತಾಲೂಕು ಹೇಳಿದ್ದೀನಿ, ಹೆಚ್ಚಿನ ಈ ತಾಲೂಕಿಗೆ ದುಡಿತೀವಿ ಅಂತ ಹೇಳಿ ನಮ್ಮ ಎಮ್ ಎಲ್ ಎ ಅವರು ನಂಬಿ ನಮ್ಮನ್ನ ಗುರುತಿಸಿದರೆ, ನೀವು ಎಲ್ಲ ಗುರುತಿಸಿದಿರಿ, ನಿಮ್ಮ ಇದನ್ನ ಉಳಿಸ್ಕೋತೀವಿ. ಈ ಈ ತಾಲೂಕಿನ ಏನು ಈ ಕನ್ನಡಿ ಏನು ಏನು ಹಿಂದೆ ಏನಿತ್ತು ಅದು ಮರೆತು ಮುಂದೆ ಏನಾಗಬೇಕು ಅನ್ನೋದನ್ನ ತಾವು ಯಾರು ಬೇಕಾದ್ರೂ ಫೋನಾಗಿ ಕೇಳ್ಬೋದು. ಒಬ್ಬ ಹಾಲ್ಕರಿ ಮಹಿಳೆಯರಿಗೂ ಆಗ್ಬೋದು, ನನ್ನ ಫೋನ್ ನಂಬರಲ್ಲಿ ಬರೀರಿ ಅಂತ ಹೇಳ್ಬಿಡ್ತೀನಿ. ಏನೋ ಅನ್ಯಾಯ ಆದರೂ ನನಗೆ ಮಾಡಿ, ಸುಮ್ಮನೆ ಮಾಡಬೇಡಿ. ಏನು ಅನ್ಯಾಯ ಮಾಡ್ತಾರೆ ಸೆಕ್ರೆಟ್ರಿ ಹೇಳಿ, ಯಾರಿಗೂ ಬಿಡಲ್ಲ, ಅನ್ಯಾಯ ಅಂತೂ ಮಾಡಿಸ್ಕೊಡಲ್ಲ. ನೇರವಾಗಿ ಏನು ತಲುಪುತ್ತೆ ಆ ಹಾಲು ಕರಿಯೋ ಮಹಿಳೆ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅವ್ರಿಗೆ ತಲುಪುವಂಥ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಈಗ ಅಲ್ಲಿ ನೋಡಿದರೆ ತಾಲೂಕಲ್ಲಿ ಒಂದು ಸಬ್ ಆಫೀಸ್ ಇಲ್ಲ ನಮಗೆ. ಸಬ್ ಆಫೀಸ್ ಕಟ್ಕೊಳ್ಳೋಕ್ಕೆ ನೈಂಟಿ ಫೈವ್ ನೈಂಟಿ ಸಿಕ್ಸಿಂದ ಮುಗಿ ಬಿದ್ದಿದ್ದಂಥ ಒಂದು ಎರಡು ಎಕರೆನ ಅದು ಖಾತೆ ಮಾಡಿ ಆರ್ಟಿಸಲ್ಲಿ ಬಂದಿದೆ. ಡಿ ಸಿ ಕನ್ವರ್ಷನ್ ಆದ ತಕ್ಷಣ ಸಬ್ ಆಫೀಸ್ ಕಟ್ತೀವಿ. ಸಬ್ ಆಫೀಸ್ಗೂ ಈಗ ಎಲ್ಲೆಲ್ಲ ಹೋಗಿ ಬಾಡಿಗೆಲಿದೆ, ಅಲ್ಲಿ ಯಾವುದೋ ಒಂದು ಮೂಲಲ್ಲಿದೆ, ಅಲ್ಲಿಗೆಲ್ಲ ಹೋಗಿ ಸೆಕ್ರೆಟರಿ ಮಹಿಳೆಯರ ಇವತ್ತು ಸೊಸೈಟಿ ನಮ್ಮ ಹತ್ರ ಮಹಿಳೆಯರ ಸೊಸೈಟಿ ಇದ್ದಾವೆ, ಅವರಲ್ಲಿ ಬರೋಕೆಲ್ಲ ಕಷ್ಟ ಆಗ್ತಾ ಇದೆ. ಇವೆಲ್ಲ ಈ ಥರ ಅಭಿವೃದ್ಧಿ ಇಂಥ ಅಭಿವೃದ್ಧಿ ಮಾಡಿಸ್ತೀವಿ. ಮತ್ತು ನಿಮ್ಮಲ್ಲಿ ಇರುವಂಥದ್ದು ಇನ್ನೂ ಸ್ವಲ್ಪ ಕೊಠಡಿನ ರಿಪೇರಿ ಅದೆಲ್ಲ ಮಾಡಿಸ್ತೀವಿ, ಕುಂತ್ಕೊಂಡು ಮಾಡಿಸ್ತೀವಿ. ನಮಗೂ ನೋಡ್ತೀವಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ, ಇದು ಇಂಪ್ರೂವ್ ಮಾಡೋಣ. ಈ ಥರ ಎಲ್ಲರೂ ಸೇರಿ ಎಲ್ಲರ ರಿಪೇರಿ ಮಾಡೋಕ್ಕೆ ನಿಮ್ಮ ದುಡ್ಡೇ, ನೀವು ಹಾಕೋ ಹಾಲಕ್ಕಿಂದ ಬರುವಂಥ ಲಾಭದಲ್ಲಿ ಇವೆಲ್ಲ ಮಾಡುವಂಥದ್ದು. ಇದು ಒಂದು ಲಾಭದಲ್ಲಿ ಅರ್ಧ ನೀವು ತೊಗೊಬಿಡ್ತೀರಿ ಬೋನಸ್ ರೂಪದಲ್ಲಿ, ಇನ್ನು ಅರ್ಧನ ನಾವು ಇಲ್ಲಿ ಅಭಿವೃದ್ಧಿ ಪಡಿಸ್ತೀವಿ. ಸ ನಿಮ್ಮ ಸಂಘನೇ ನಿಮ್ಮ ಊರಲ್ಲಿ ನಮ್ಮ ಡಾಕ್ಟರ್ ಹೇಳ್ದಂಗೆ ಒಂದು ಹಾಲಿನ ಡೈರಿ ಒಂದು ಊರಲ್ಲಿದ್ದರೆ ಬಡ ಮಹಿಳೆಯರು, ಬಡ ಜನಗಳು ಎಷ್ಟು ಜನ ತುಂಬ ಕೈಲಾಗದವ್ರು ಇರ್ತಾರೆ, ಅವರೆಲ್ಲ ಒಂದು ಹಸು ಕಟ್ಟಿಗೆ ಜೀವನ ಮಾಡೋಕ್ಕೂ ಒಂದು ಅವಕಾಶ ಇರುತ್ತೆ. ಈಗ ಜೋಗಿಪುರ ತಂದು ಹಾಕೋದು, ನೀವು ಹೋಗಿ ಜೋಗಿಪುರಕ್ಕೆ ಹಾಲು ಹಾಕಿದ್ರೆ ಎಷ್ಟು ಶ್ರಮ ಆಯ್ತಿತ್ತು, ನಿಮ್ಮೂರ್ಲಾರು ಇಲ್ಲೇ ಕರ್ಕೊಂಡು ಹಾಲು ಹಾಕ್ತಾರೆ. ಆ ಥರ ಡೈರಿಗಳು ನಮ್ಮೂರಲ್ಲಿ ಬೆಳೆದ್ರೆ ನಮಗೇನೇ ಅನುಕೂಲ ಅಂತೇಳಿ ಸಂದರ್ಭದಲ್ಲಿ ನಮ್ಗೆ ಇಷ್ಟೊಂದು ಮಾತಾಡಿ ಇನ್ನೇನಾದ್ರು ನೀವು ನೀರು ಹಾಕೊಂಬಂದ್ರೆ ಮೂರು ಏಳು, ನೀವು ಸಕ್ಕರೆ ಹಾಕೊಂಬಂದ್ರೆ ಮೂರು ಏಳು ಅಂತ ಇಡೀ ತಾಲೂಕು ತುಂಬ ನಾನು ನಮ್ಮ ತಾಲೂಕಲ್ಲಿ ಫಂಕ್ಷನ್ ಮಾಡಿದಾಗಲೂ ಹೇಳಿದ್ದೀನಿ. ಮಿಷಿನ್ಗಳು ಅಳವಡಿಸ್ಕೋಬೇಕು, ಇದು ಆಗಬಾರ್ದು. ಯಾರು ಕಷ್ಟಕ್ಕೆ ಒಳ್ಳೆ ಕ್ವಾಲಿಟಿ ಹಾಲು ತರ್ತಾರೆ ಒಳ್ಳೆ ರೇಟ್ ಕೊಡಿ, ಕಮ್ಮಿ ಕ್ವಾಲಿಟಿ ಹಾಲು ತಂದ್ರೆ ಕಮ್ಮಿ ಕೊಡಿ. ಹಾಲು ಕಮ್ಮಿ ಕ್ವಾಲಿಟಿಯನ್ನು ಕರೆಯಲ್ಲ, ಒಂದು ಹಸುನೇ ಹಾಲು ಕರೆಯೋದು, ಅದೇ ನನ್ನ ಹಸು ಅಂತ ಕರೆದು ಅವ್ರ ಹಸು ಕರೆಯೋದು ಅಂತಲ್ಲ. ಅದಕ್ಕೆ ಕೆಲವು ನಿಯಮಗಳಿರ್ತವೆ. ಒಬ್ಬರು ಬಿಸಿಲಲ್ಲಿ ಕಟ್ಬಿಟ್ಟು ಹಾಲನ್ನ ಕರೆದ್ರೆ ಅದು ಹಾಲು ತೆಳು ಅಂಶ ಬರ್ತದೆ, ಇದು ಜಡ್ಡಂಶ ಬರಲ್ಲ. ಅವಾಗ ಅವ್ರಿಗೆಲ್ಲ ಮೂರು ಎರಡು ಮೂರು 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 ನಾಲ್ಕು ಬರ್ಬೋದು. ಅವಾಗ ಸಡನ್ಲಿ ಮೂರು ನಾಲ್ಕು ರೂಪಾಯಿ ರೇಟ್ ಕಮ್ಮಿ ಆಯ್ತದೆ. ಏನು ಅದೇನು ಬಳಿಕ ತಿದ್ದುಪಡಿ ಮಾಡ್ಕೊಳ್ಳಿ. ಅದೇ ಹಸುನ ಹಾಲನ್ನ ಬೆಳಗ್ಗೆ ಹಾಕಿದ್ರೆ ಸೇಮ್ ಅದೇ ಮೂರು ಆರು ಮೂರು ಏಳು ಬರ್ತದೆ ಬೆಳಗ್ಗೆ ಟೈಮ್ ಆಗಿ, ಸಾಯಂಕಾಲ ಮನೇಲಿ ಕಟ್ಟಿ. ಈ ಥರ ಸಂದರ್ಭ ಅದನ್ನು ಬದಲಾವಣೆ ಮಾಡ್ಕೊಳ್ಳಿ. ಮತ್ತು ಮೇವು ಕೊಡುವ ರೀತಿಯಲ್ಲಿ ನಮ್ಮ ಡಾಕ್ಟ್ರು ಸ್ವಲ್ಪ ಹೇಳೋದು ಮರ್ತರು ಅನ್ಸುತ್ತೆ. ಮತ್ತು ಪೀಡ್ಸ್ ಕೊಡೋ ರೀತಿಯಲ್ಲಿ ಬದಲಾವಣೆ ಇರ್ತದೆ. ನೀರನ್ನ ತುಂಬಿ ಉನಿ ಹಾಕಿ ಎರಡು ಅವರ್ ಮೂರು ಉನಿ ಹಾಕಿ ಕೊಡಬೇಡಿ. ಅದು ಕೊಟ್ಟರೆ ಹಾಲು ಮಂದ ಬರಲ್ಲ, ಜಡ್ನಾಂಶ ಬರಲ್ಲ ಅದರಲ್ಲಿ. ಅದರಿಂದ ಜಡ್ನಾಂಶ ಕಮ್ಮಿ ಆಗುತ್ತೆ. ನಿಮಗೆ ಜಡ್ನಾಂಶ ವಿಷಯವಾಗಿ ಒಂದು ಒಂದು ಮಿಷಿನು ಈಗ ಹೇಳಿದ್ರಲ್ಲ ಸದಸ್ಯರ ತಂದು ಇಡ್ತಾರೆ, ಇಟ್ಟಾಗ ತಮ್ಮೆಲ್ಲ ಕರೆದು ಮನವರಿಕೆ ಮಾಡ್ತಾರೆ. ದಯವಿಟ್ಟು ಆ ಮಿಷಿನ್ಗೆಲ್ಲ ಒಳಪಡಿ, ಒಳ್ಳೆ ರೈಟ್ ಇದೆ. ಪಕ್ಕದಲ್ಲಿ ಎತ್ತಂಬಾಡಿ ನಿಮ್ಗೆ ಹತ್ರ ದೂರ ಏನಿಲ್ಲ. ಅಲ್ಲೂ ತಾವು ಯಾರ ನೆಂಟರುಗಳು ಅಥವಾ ಸ್ನೇಹಿತರಿದ್ರೆ ಕೇಳ್ಬೋದು. ಅಲ್ಲಿ ಒಳ್ಳೆ ರೇಟ್ ಯಾರೋ ಎಮ್ಮೆ ಹಾಲ್ಗಿಲ್ ಕೊಟ್ಟಿದ್ದಾರೆ, ನಾ ಮೂರು ನಾ ಮಾಡೋರೆ ಐದು ರೂಪಾಯಿನ ಕಾಸು ಬಿಟ್ಟು ನಲವತ್ತೆಂಟು ರೂಪಾಯಿ ತಗೊಂಡವ್ರೆ. ಅವ್ರು ಯಾಕೆ ಮೋಸ ಆಗ್ಬೇಕು? ಎಮ್ಮೆ ಕಟ್ಟೋದೇ ಕಷ್ಟ. ಎಮ್ಮೆ ಹಾಲು ಯಾಕೆ ಕಟ್ಟಲ್ಲ ಅಂದರೆ ಅದು ಎಮ್ಮೆ ಹಾಲು ಸಾಕೋದು ಕಷ್ಟ ಆಗುತ್ತೆ, ಮತ್ತು ಹಾಲು ಕರೆಯೋದು ಕಮ್ಮಿ. ಸ್ವಲ್ಪ ರೈಟ್ ಹಾರ ಕೊಟ್ಟರೆ ನಮ್ಮ ಅಕ್ಕಂದಿರಿಗೆ ಸ್ವಲ್ಪ ಅದು ಒಂಚೂರು ಹೆಲ್ಪ್ ಆಗುತ್ತೆ. ಅದು ಆ ರೀತಿ ಕೊಡುವ ಆ ಮಿಷಿನ್ ತಂದು ಇವೆಲ್ಲ ಬರ್ತವೆ. ಈ ಮೂರು ಏಳು ಅಂತ ಬರ್ತಾ ಇದ್ರಲ್ಲ, ಇವೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾರೆ ಕೆಲವರು. ಅದೇನು ಆಶ್ಚರ್ಯ ಪಡಬೇಡಿ. ಯಾಕೆ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.